ರಾಹುಲ್ ಗಾಂಧಿಯವರು ಹಾಗೂ ನಾವು ಬೇಕಾದ ಎಲ್ಲಾ ದಾಖಲೆ ಸಾರ್ವಜನಿಕವಾಗಿ ಇಟ್ಟಿದ್ದೇವೆ. ಆದರೆ ಇದಕ್ಕೆ ಚುನಾವಣಾ ಆಯೋಗ ಉತ್ತರ ಕೊಡುವುದನ್ನ ಬಿಟ್ಟು ಪೊಲಿಟಿಕಲ್ ಮಾಸ್ಟರ್ಸ್ ಅನ್ನ ರಕ್ಷಣೆ ಮಾಡುವುದು ಸರಿಯಲ್ಲ. ಕಾಂಗ್ರೆಸ್ ಫೇವರ್ ಏಳು ಸಾವಿರದ ಇನ್ನೂರ ಐವತ್ತು ಮತಗಳನ್ನ ಕಡಿತ ಮಾಡುತ್ತಿದ್ದಾರೆ ಅಂತ ಮಾಹಿತಿ ಬಂತು. ಆಯೋಗಕ್ಕೆ ಹೋಗಿ ದೂರು ಕೊಟ್ಟಿದ್ದೇವೆ. ಫಾರ್ಮ್ ಏಳರ ಮೂಲಕ ಮತಗಳನ್ನ ತೆಗೆದಿರುವುದು ಗೊತ್ತಾಗಿದೆ. ಬಿಹಾರ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಜಾರ್ಖಂಡ್, ಗುಜರಾತ್ ರಾಜ್ಯಗಳಿಂದ ಈ ಮೊಬೈಲ್ ನಂಬರ್ಗಳು ರಿಜಿಸ್ಟರ್ ಆಗಿವೆ ಎನ್ನುವುದು ಗೊತ್ತಾಗಿದೆ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ರಾಜ್ಯ ತನಿಖಾ ಏಜೆನ್ಸಿಗಳಿಗೆ ಎರಡು ವರ್ಷದಲ್ಲಿ ಹದಿನೆಂಟು ಬಾರಿ ಪತ್ರ ಬರೆದರೂ ಕೂಡ ಉತ್ತರ ಬಂದಿಲ್ಲ. ಭಾರತೀಯ ಚುನಾವಣಾ ಆಯೋಗ ಈ ಮಾಹಿತಿಯನ್ನ ರಕ್ಷಣೆ ಮಾಡಲು ಮುಂದಾಗಿದೆ. ಡಿವೈಸ್ ಯಾರದ್ದು, ಡಿವೈಸ್ನಲ್ಲಿರುವ ಐಪಿ ಯಾರದ್ದು, ಡೆಸ್ಟಿನೇಷನ್ ಐಪಿ ಯಾರದ್ದು, ಒಟಿಪಿ ಹೇಗೆ ಬರ್ತಾ ಇದೆ, ಒಂದೇ ನಂಬರ್ಗೆ ಹಲವಾರು ಒಟಿಪಿ ಹೇಗೆ ಬರಲು ಸಾಧ್ಯ? ಈ ಬಗ್ಗೆ ಟೆಕ್ನಿಕಲ್ ಮಾಹಿತಿಯನ್ನ ಕೇಳಿದ್ರೆ ಅವರು ಕೊಡ್ತಾ ಇಲ್ಲ. ಬಿಜೆಪಿ ಅವರಿಗೆ ಚುನಾವಣಾ ಆಯೋಗ ಕೈಗೊಂಬೆ ಆಗಿದೆ. ಇದನ್ನ ಮಾಡಿಸುತ್ತಿರುವುದೇ ಬಿಜೆಪಿ ಎನ್ನುವುದು ನಮ್ಮ ನೇರವಾದ ಆರೋಪ ಆಗಿದೆ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಒಂದೇ ವಿಳಾಸದಲ್ಲಿ ಎಪ್ಪತ್ತೆಂಟು ಜನರು ಇದ್ದಾರೆ. ಚುನಾವಣಾ ಆಯೋಗದ ಗೈಡ್ಲೈನ್ಸ್ ಏನು ಹೇಳುತ್ತದೆ? ಇಪ್ಪತ್ತು ಜನಕ್ಕಿಂತ ಹೆಚ್ಚು ಜನ ಇದ್ರೆ ಫಿಸಿಕಲ್ ವೆರಿಫಿಕೇಶನ್ ಮಾಡಬೇಕು. ಎಪ್ಪತ್ತೆಂಟು ಜನರಲ್ಲಿ ಮೂರು ಜನ ಮಹಿಳೆಯರು, ಉಳಿದವರು ಪುರುಷರು ಇದ್ದಾರೆ. ಇಲ್ಲಿ ಫಿಸಿಕಲ್ ವೆರಿಫಿಕೇಶನ್ ಮಾಡಿದ್ರಾ? ಒಂದೇ ಕ್ಷೇತ್ರದಲ್ಲಿ ಶೇಕಡಾ ನಾಲ್ಕರಷ್ಟು ವೋಟರ್ ಎನ್ವೈರ್ಮೆಂಟ್ ಆದ್ರೆ ಮತ್ತೊಮ್ಮೆ ಪರಿಷ್ಕರಣೆ ಮಾಡಬೇಕು. ಮಹದೇವಪುರದಲ್ಲಿ ಶೇಕಡಾ ಎಂಟು ಪಾಯಿಂಟ್ ಎಂಟರಷ್ಟು ಜಾಸ್ತಿ ಆಗಿದೆ. ಬಲ್ಕ್ ವೋಟ್ ಹಾಗೂ ಸಿಂಗಲ್ ವೋಟ್ ರಿಜಿಸ್ಟ್ರೇಷನ್ ಮಾಡೋಕ್ಕಾಗಲ್ಲ. ಕಮರ್ಷಿಯಲ್ ಎಸ್ಟಾಬ್ಲಿಷನ್ ಪಬ್ನಲ್ಲಿ ಮಾಡಿದಾಗ ಕತ್ತೆ ಕಾಯುತ್ತಿದ್ದರ ಎಲೆಕ್ಷನ್ ಕಮಿಷನರ್ ಅವರು? ಅದು ಅವರ ಜವಾಬ್ದಾರಿನ, ನನ್ನ ಜವಾಬ್ದಾರಿನ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಪ್ರಶ್ನೆಯನ್ನ ಮಾಡಿದ್ದಾರೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.